ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಳತ್ತೀನಿ ಫ್ರೆಂಡ್ಸ್. ಇಲ್ಲಿ ಹೋಗೋಣ ಈಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾನು ಎಲ್ಲಿ ಬಂದೀನಿ ಅಂತ ಹೇಳಿದೆ, ಬೈಕಲ್ ಪಾರ್ಕ್ ನೋಡ್ರಿ. ಇದು ಕಾಸರಗೋಡ್ನ್ಯಾಗ ಬೈಕಲ್ ಪಾರ್ಕ್ ಅಂತ ಹೇಳಿ ಇಲ್ಲಿ ಬಂದೀನಿ ನೋಡ್ರಿ. ಇಲ್ಲೆಲ್ಲ ಸುತ್ತಮುತ್ತ ಎಷ್ಟು ಚಂದ ಐತಿ ನೋಡ್ರಿ. ನೀರು ಐತಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ ಸೈಡ್ ಐತಿ ತೋರಿಸ್ತೀನಿ ನಾನು. ನೋಡ್ರಿ, ನೀರೆಲ್ಲ ಅಲ್ಲೈತಿ. ಎಲ್ಲಿಗೆ ಹೊಂಟೀವಿ ಅಂಥೇಳಿ ನಿಮಗೆ ಈಗ ಹೇಳಕ್ಕುಂತೀನಿ ನೋಡ್ರಿ. ನಾನು ಈಗ ಇಲ್ಲಿ ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೇನಿ ಫ್ರೆಂಡ್ಸ್. ಇಲ್ಲಿ ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೀನಿ ನೋಡ್ರಿ. ನೋಡ್ರಿ ಅಲ್ಲೆಲ್ಲ ನೀರು ಐತಿ ನೋಡ್ರಿ ಫ್ರೆಂಡ್ಸ್. ನಾವು ನಿನ್ನೆ ವಿಡಿಯೋ ಏನೋ ಹಾಕಿದ್ನಲ್ರಿ, ಅದು ನೋಡ್ರಿ ಅಲ್ಲಿ ಪೂರ ಕೋಟೆ ಎಲ್ಲ ಕಾಣತ್ತೆ ನೋಡ್ರಿ. ಅದು ಆ ಸೈಡ್ ನೋಡ್ರಿ, ಅಲ್ಲಿ ಇದ್ವಿ ನಾವು ನಿನ್ನೆಲ್ಲ. ಇಲ್ಲೇ ಇದು ಕಾಣತ್ತಲ್ರಿ, ಗುಡ್ಡದ ಕೋಟೆ ಕಾಣತ್ ನೋಡ್ರಿ. ಅಲ್ಲಿದ್ವಿ ನಾವು ನಿನ್ನೆ. ಇದೆಲ್ಲ ನೋಡ್ರಿ ಫ್ರೆಂಡ್ಸ್, ನೀರಾಗ ಹೋಗೋದು ನೋಡ್ರಿ ನಾವು. ಆದ್ರೆ ಇಲ್ಲಿ ಈಗ ಅಲಾವ್ ಇಲ್ಲಿ ಕಾಣತ್ರಿ, ಇವತ್ತು ಇಲ್ಲಿ ಕಾಣತ್ತೆ. ಮೊನ್ನೆ ಏನೋ ಇತ್ತು, 100 ರೂಪಾಯಿ ಚಾರ್ಜ್ ಐತಿ ನೋಡ್ರಿ ಇಲ್ಲಿ. ಒಬ್ರಿಗೆ 100 ರೂಪಾಯಿ ಐತಿ ಹೋಗಾಕ. ಇವತ್ತೇ ಇಲ್ಲಿ ಕಾಣತ್ತೆ, ಏನೈತೆ ಗೊತ್ತಿಲ್ಲ ಫ್ರೆಂಡ್ಸ್. ನೋಡ್ರಿ ಎಷ್ಟು ಮಸ್ತ್ ವ್ಯೂ ಐತಿ ನೋಡ್ರಿ. ಬಿಸಿಲು ಒಂದ್ ಭಾಳ ಐತಿ ಫ್ರೆಂಡ್ಸ್, ಅದ್ರಾಗ ಬಿಸಿಲಾಗ ಬಂದ್ಬಿಟ್ವಿ ನಾವು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಬಂದೇ ಬಿಟ್ಟೆವಲ್ಲ. ನೋಡ್ರಿ ಎಷ್ಟು ಮಸ್ತ್ ಐತಿ. ಹಡಗ ಅದಾವ ನೋಡ್ರಿ ಫ್ರೆಂಡ್ಸ್. ನೀರ್ ಗೀರು ಇದು ಮೀನಾಗಿನ ಹಿಡ್ಯಾಕ ಹಡಗ ಅದಾವು ನೋಡ್ರಿ. ಎಲ್ಲಾರು ಆಟಾನು ಆಡಾಕುಂತಾರ, ಎಲ್ಲಾನು ಮಾಡಾಕುಂತಾರ. ಈಗ ಅಯ್ಯಪ್ಪ ಸ್ವಾಮಿಗೆ ಹೋಗೋರೆಲ್ಲ ಇಲ್ಲಿ ಬಂದು ಹೋಗ್ತಾರ ನೋಡ್ರಿ. ಅದ ಅಯ್ಯಪ್ಪ ಸ್ವಾಮಿಗೆ ಹೋಗಿರ್ತಾರಲ್ರಿ, ಶಬರಿಮಲೆಕ ಹೋದವ್ರೆಲ್ಲಾರು ಇಲ್ಲಿ ಬಂದು ಟೂರ್ ಮಾಡ್ಕೊಂಡು ಹೋಗೋ ಮುಂದೆ ಟೂರ್ ಮಾಡ್ಕೊಂಡು ಹೋಗ್ತಾರ.
ഞാനവിടെ പോട്ടാ.
ಅಲ್ಲ, ನಾ ಫೋಟೋ ಹೊಡ್ಯಾಕಂತೀನಿ, ನೀ ಆ ಕಡೆ ಹೊಳ್ಳಿ.
ನೀ ಹೇಳ್ಬೇಕಿಲ್ಲ,
ನಾ ತಡಿವ ಅಂತ ಹೆಂಗ್ ನಿಂತೆ ನಗಳಕ.
ಅದ್ರ ಕರ್ಕೊಂತಾರ
ಎದ್ರಾಗ 100 ರೂಪಾಯಿ ಅಂತ ನೋಡ.
ಹೋಗ್ಬಿಡ್ರಿ ನೀರು. ನೋಡ್ರಿ ಫ್ರೆಂಡ್, ಬ್ಯಾಕ್ ಬ್ಯಾಕ್ ಮಾರ್ಕಣೆ ಮುಬಿನ. ಈಕಿ ಅಡ್ಡ ನಿಲ್ತಾಳಲ್ಲ ಈಕಿ.
എന്ത് കുറച്ച് അങ്ങോട്ട് പോവാ. നാടെ പോട്ടാ.
ನೋಡ್ರಿ ಅಲ್ಲಿ ಹೆಂಗ್ ಹೋಗ್ತಾರ ಅವ್ರು, ಒದ್ರಾಕ್ ಕುಂತಾರ ಅವ್ರು. ಒಳಗ್ ಹೋಗಕ್ ಕೊಡಂಗಿಲ್ಲ, ನೀರಿಂದ ಇದು ಜಾಸ್ತಿ ಇರ್ತೈತಲ್ಲ ಫ್ರೆಂಡ್ಸ್, ಒಳಗ್ ಹೋಗಕ್ ಕೊಡಂಗಿಲ್ಲ. ಬೋಟ್ ನೋಡ್ರಿ ಎಷ್ಟ್ ಅದಾವ. ಪೊಕಲ್ಕಿ ಬಾ.
നിക്കണം.
ಬಾ.
ನೋಡ್ರಿ ಫ್ರೆಂಡ್ಸ್, ಇದು ಪಾರ್ಕ್ ನೋಡ್ರಿ.
ರಾತ್ರಿ ಎಲ್ಲ
ನಾವು ಪಾರ್ಕ್ ಒಳಗೆ ಬಂದೀವಿ ಈಗ.
ಇದೆಲ್ಲ ಬೈಕ್.
ಸೂಪರ್ ಅಂದ್ರೆ ಸೂಪರ್ ಐತಿ ಫ್ರೆಂಡ್ಸ್ ಪಾರ್ಕ್ ಎಲ್ಲ. ಎಂಜಾಯ್ ಮಾಡೋಕೆ ಸಣ್ಣ ಮಕ್ಕಳಿಗೆ ಮಸ್ತ್ ಐತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ರಿ. ಹೊಸದಾಗಿರಲ್ಲ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡ್ರಿ, ಇಲ್ಲೇ ಎಲ್ಲ ಟ್ರೈನು ಎಲ್ಲ ಐತಿ ನೋಡ್ರಿ ಫ್ರೆಂಡ್ಸ್. ತಿನ್ನಾಕ ಉಣ್ಣಾಕ ಎಲ್ಲ ಐತಿ ಫ್ರೆಂಡ್ಸ್ ಇಲ್ಲಿ.
അതിലുണ്ടാ.
ಭಾಳ ಜನ ಬರ್ತಾರೆ ಫ್ರೆಂಡ್ಸ್. ಒಂದು ಸತಿ ವಿಸಿಟ್ ಕೊಡ್ರಿ ನೀವು, ಸೂಪರ್ ಪ್ಲೇಸ್ ಐತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ರಿ. ಹೊಸದಾಗ್ಯಾರೆಲ್ಲ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ friends. Bye bye, take care.